ಹಲೋ ಫ್ರೆಂಡ್ಸ್, ಬೀಚ್ಗಳಲ್ಲಿ ಸುತ್ತಾಡುವಾಗ ಶಂಕು ಹುಳುಗಳು ಚಕಚಕನೆ ಓಡ್ತಾ ಇರೋದನ್ನು ನೀವು ಗಮನಿಸಿರಬಹುದು. ಯಾರಾದರೂ ಅಡ್ಡಿಪಡಿಸಿದರೆ ಈ ಹುಳುಗಳು ಚಕ್ಕನೆ ತಮ್ಮ ಇಡೀ ದೇಹವನ್ನು ಶಂಕುನೊಳಗೆ ಎಳೆದುಕೊಂಡು ಕೊಂಬುಗಳಿಂದ ಭದ್ರವಾಗಿ ಮುಚ್ಚಿಕೊಂಡು ರಕ್ಷಣೆ ಪಡೆದುಕೊಳ್ತವೆ. ಆದರೆ ಇವು ವಾಸ್ತವವಾಗಿ ಶಂಕು ಹುಳುಗಳಲ್ಲ. ಹಾಗಾದರೆ ಇವು ಯಾವ ಜೀವಿಗಳು? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಬೀಚ್ಗಳಲ್ಲಿ ಕಾಣುವ ಈ ಜೀವಿಗಳ ಬಗ್ಗೆ ಮಾಹಿತಿ ಪಡೆದುಕೊಳ್ಳೋಣ. ಯಾರಾದರೂ ಅಡ್ಡಿಪಡಿಸಿದರೆ ಚಿಪ್ಪಿನಲ್ಲಿ ಬಚ್ಚಿಟ್ಟುಕೊಂಡು ನಿಶ್ಚಲವಾಗುವ, ನಂತರ ನಿಧಾನವಾಗಿ ತಮ್ಮ ಟೆಲಿಸ್ಕೋಪ್ನಂತಹ ಕಣ್ಣುಗಳನ್ನು ಹೊರಚಾಚಿ ಸುತ್ತಲೂ ಪರಿಶೀಲಿಸಿ ಕಾಲುಗಳನ್ನು ಹೊರಗೆ ಎಳೆದುಕೊಂಡು ನೆಲ ಸಿಕ್ಕೊಡನೆ ಪುಟು ಪುಟು ಓಡುವ ಇವು ಏಡಿಗಳು. ಇವುಗಳನ್ನು ಹರ್ಮಿಟ್ ಕ್ರ್ಯಾಬ್ ಅಂತ ಕರೆಯುತ್ತಾರೆ. ಕನ್ನಡದಲ್ಲಿ ಇವಕ್ಕೆ ಸನ್ಯಾಸಿ ನಳ್ಳಿ ಎನ್ನುವ ಹೆಸರಿದೆ. ಇಲ್ಲೊಂದು ಕುತೂಹಲಕರ ಸಂಗತಿ ಇದೆ. ಈ ಹರ್ಮಿಟ್ ಕ್ರ್ಯಾಬ್ಗಳು ತಾವು ವಾಸಿಸುವ ಚಿಪ್ಪುಗಳನ್ನು ತಾವು ಸ್ರವಿಸೋದಿಲ್ಲ. ಬಸವನ ಹುಳು ಜಾತಿಯ ಹುಳುಗಳ ಖಾಲಿಯಾದ ಶಂಕುಗಳನ್ನು ಆಯ್ಕೊಂಡು ಅದರಲ್ಲಿ ಜೀವಿಸ್ತವೆ. ಉದ್ದವಾದ ಇದರ ಹೊಟ್ಟೆಯ ಭಾಗ ಮಿದುವಾಗಿರೋದ್ರಿಂದ ಶಂಕುವಿನ ಆಕಾರಕ್ಕೆ ತಕ್ಕಂತೆ ಹೊಂದಿಕೊಳ್ಳುತ್ತೆ. ಆದರೆ ಅನೇಕ ಏಡಿಗಳು ಹೊರಗೆ ಇರುತ್ತಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ಅಲ್ವೇ? ನಿಜ, ಅನೇಕ ಏಡಿಗಳು ಯಾವುದೇ ಶಂಕುಗಳಿಲ್ಲದೆ ಇರ್ತವೆ. ಇವುಗಳಿಗೆ ಎಕ್ಸೋಸ್ಕೆಲಿಟನ್ ಅಂತ ಕರೆಯುವ ಗಟ್ಟಿಯಾದ ಕವಚ ಇಡೀ ದೇಹಕ್ಕೆ ಇರುತ್ತೆ. ಆದರೆ ಈ ಹರ್ಮಿಟ್ ಕ್ರ್ಯಾಬ್ಗಳ ಹೊಟ್ಟೆಯ ಭಾಗದಲ್ಲಿರುವ ಕವಚ ಗಟ್ಟಿಯಾಗಿರೋದಿಲ್ಲ. ಆದ್ದರಿಂದ ಇವು ಹೊರಗಡೆ ಇದ್ದರೆ ಈ ಮಿದುವಾದ ಕವಚ ಒಣಗಿ ತೊಂದರೆ ಆಗುತ್ತೆ. ಜೊತೆಗೆ ಬೇರೆ ಪ್ರಾಣಿಗಳಿಗೆ ಸುಲಭವಾಗಿ ತುತ್ತಾಗುತ್ತವೆ. ಅದರಿಂದ ಇವು ಶಂಕುಹುಳುವಿನ ಖಾಲಿ ಶೆಲ್ ಹುಡುಕೊಂಡು ಅದರ ಒಳಭಾಗವನ್ನು ತಮಗೆ ಬೇಕಾದಂತೆ ಸ್ವಲ್ಪ ಮಾರ್ಪಡಿಸಿಕೊಂಡು ಅದರಲ್ಲಿ ಜೀವಿಸ್ತವೆ. ಹರ್ಮಿಟ್ ಕ್ರ್ಯಾಬ್ಗಳಿಗೆ ಎರಡು ಜೊತೆ ಆಂಟೆನಾಗಳಿವೆ. ಉದ್ದದ ಆಂಟೆನಾ ಸುತ್ತಲಿನ ವಾತಾವರಣವನ್ನು ಹಾಗೂ ಸ್ಪರ್ಶವನ್ನು ಗ್ರಹಿಸಿದರೆ ಚಿಕ್ಕ ಆಂಟೆನಾ ವಾಸನೆ ಮತ್ತು ರುಚಿಯನ್ನು ಗ್ರಹಿಸುತ್ತವೆ. ಇವುಗಳಿಗೆ ಐದು ಜೊತೆ ಕಾಲುಗಳಿವೆ. ಮೊದಲನೇ ಜೊತೆ ಕಾಲುಗಳು ದೊಡ್ಡವಾಗಿ ಬಲಿಷ್ಠವಾದ ಕೊಂಬುಗಳಂತಿವೆ. ಈ ಕೊಂಬುಗಳಿಂದಲೇ ಆಹಾರ ಸೇವಿಸುತ್ತವೆ ಮತ್ತು ಶೆಲ್ಲಿನ ಒಳಗೆ ಸೇರಿಕೊಂಡ ಮೇಲೆ ಇದೇ ಕೊಂಬುಗಳಿಂದ ಮುಚ್ಚಿಕೊಳ್ತವೆ. ಎರಡು ಮತ್ತು ಮೂರನೇ ಜೊತೆ ಕಾಲುಗಳಿಂದ ಓಡಾಡ್ತವೆ. ನಾಲ್ಕು ಮತ್ತು ಐದನೇ ಜೊತೆ ಕಾಲುಗಳನ್ನು ಶೆಲ್ಲಿನ ಒಳಭಾಗವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋದಕ್ಕೆ ಉಪಯೋಗಿಸ್ತವೆ. ಗಟ್ಟಿಯಾಗಿದ್ದರೂ ಹಗುರವಾಗಿರುವ ಈ ಶೆಲ್ಗಳನ್ನು ತಮ್ಮ ಬೆನ್ಮೇಲೆ ಹೊತ್ಕೊಂಡೇ ತಿರುಗ್ತವೆ. ಅಪರೂಪಕ್ಕೆ ಇವು ಬೇರೆ ವಸ್ತುಗಳನ್ನೂ ಸಹ ಶೆಲ್ಗಳಂತೆ ಉಪಯೋಗಿಸೋದು ಕಂಡು ಬಂದಿದೆ. ಹರ್ಮಿಟ್ ಕ್ರ್ಯಾಬ್ ಬೆಳೆದಂತೆಲ್ಲ ಶೆಲ್ಲು ಸಣ್ಣದಾಗುತ್ತೆ. ಅದರಿಂದ ಬೆಳೆದು ಇಕ್ಕಟ್ಟಾದಾಗ ಸರಿಯಾದ ಅಳತೆಯ ಬೇರೆ ಶೆಲ್ಲನ್ನು ಹುಡುಕೊಂಡು ತನ್ನ ಮನೆಯನ್ನು ಅಪ್ಗ್ರೇಡ್ ಮಾಡಿಕೊಳ್ಳುತ್ತೆ. ತಮ್ಮ ಬೆಳವಣಿಗೆಗೆ ಪೂರಕವಾದ ಶೆಲ್ಗಳನ್ನು ಹುಡುಕುವಾಗ ಗುಂಪು ಕೂಡಿಕೊಂಡು ದೊಡ್ಡದರಿಂದ ಸಣ್ಣದರವರೆಗೆ ಸಾಲಾಗಿ ನಿಲ್ತವೆ. ದೊಡ್ಡ ಏಡಿಗೆ ಖಾಲಿಯಾದ ಶೆಲ್ ಸಿಕ್ಕಿದೊಡನೆ ಪರಿಶೀಲಿಸಿ ಸೂಕ್ತವೆನಿಸಿದರೆ ಅದರಲ್ಲಿ ಸೇರಿಕೊಳ್ಳುತ್ತೆ. ಒಮ್ಮೆ ದೊಡ್ಡ ಏಡಿ ಹಳೆಯ ಶೆಲ್ಲನ್ನು ಕೈ ಬಿಡ್ತೋ ಉಳಿದ ಎಲ್ಲವೂ ಸರಣಿಯಂತೆ ತಮ್ಮ ತಮ್ಮ ಮನೆಗಳನ್ನು ಬದಲಾಯಿಸಿಕೊಳ್ತವೆ. ಕೆಲವೊಮ್ಮೆ ಹೊಸ ಶೆಲ್ ಸೂಕ್ತ ಅಲ್ಲ ಅಂತ ತಮ್ಮ ಹಳೆಯ ಶೆಲ್ಲಿಗೆ ಹಿಂತಿರುಗುವಷ್ಟರಲ್ಲೇ ಬೇರೊಂದು ಏಡಿ ಅದನ್ನು ಆಕ್ರಮಿಸ್ಕೊಂಡ್ಬಿಟ್ರೆ ಇದಕ್ಕೆ ಮನೆ ಇಲ್ಲದಂತಾಗುತ್ತೆ. ಕೆಲವು ಬಾರಿ ತಮಗೆ ಬೇಕಾದ ಶೆಲ್ಗಾಗಿ ಎರಡು ಏಡಿಗಳ ಮಧ್ಯೆ ಹೊಡೆದಾಟ ಆಗೋದೂ ಉಂಟು. ಮನೆಯಿಂದ ವಂಚಿತವಾದಂತಹ ನತದೃಷ್ಟ ಏಡಿ ಬಿಸಿಲಿಗೆ ನಲುಗಿ ಬೇರೆಯ ಪ್ರಾಣಿಗಳಿಗೆ ಆಹಾರವಾಗುತ್ತೆ. ಇವು ಸಸ್ಯಾಹಾರದ ಜೊತೆಗೆ ಸಣ್ಣ ಪುಟ್ಟ ಕ್ರಿಮಿಕೀಟಗಳನ್ನು ತಿನ್ನುತ್ತವೆ. ಬೆಳೆದಂತೆಲ್ಲ ಹರ್ಮಿಟ್ ಕ್ರ್ಯಾಬ್ಗಳ ಎಕ್ಸೋಸ್ಕೆಲಿಟನ್ ಬಿಗಿಯಾಗುತ್ತೆ. ಆಗ ಹಾವು ಪೊರೆ ಬಿಡೋ ಹಾಗೆ ಇವು ತಮ್ಮ ಎಕ್ಸೋಸ್ಕೆಲಿಟನ್ ತ್ಯಜಿಸ್ತವೆ. ಇದನ್ನು ಮೋಲ್ಟಿಂಗ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಹನ್ನೆರಡರಿಂದ ಹದಿನೆಂಟು ತಿಂಗಳಿಗೊಮ್ಮೆ ಇವು ಮೋಲ್ಟ್ ಮಾಡ್ತವೆ. ವಯಸ್ಸಿಗೆ ಬಂದ ಹೆಣ್ಣು ಮೋಲ್ಟ್ ಮಾಡಿದಾಗ ಗಂಡಿನೊಡನೆ ಕೂಡುತ್ತೆ. ನಂತರ ಮತ್ತೆ ಇವು ತಮ್ಮ ಶೆಲ್ಗಳನ್ನು ಸೇರಿಕೊಳ್ತವೆ. ಹೆಣ್ಣು ಮೊಟ್ಟೆಗಳನ್ನು ತನ್ನ ಶೆಲ್ಲಿನೊಳಗೆ ಇಟ್ಕೊಂಡು ಕಾಪಾಡುತ್ತೆ. ಸುಮಾರು ಒಂದು ತಿಂಗಳಾದಾಗ ಅವುಗಳನ್ನು ಸಮುದ್ರಕ್ಕೆ ಬಿಡುತ್ತೆ. ಲಾರ್ವಾಗಳು ಬೆಳೆದು ಮುಂದೆ ಶೆಲ್ಗಳ ಒಳಗೆ ಸೇರಿಕೊಳ್ಳುತ್ತವೆ. ಕೆಲವು ಹರ್ಮಿಟ್ ಕ್ರ್ಯಾಬ್ ತಳಿಗಳನ್ನು ಮುದ್ದಿಗಾಗಿ ಫಿಶ್ ಟ್ಯಾಂಕ್ನಲ್ಲಿ ಸಾಕ್ತಾರೆ. ಅತ್ಯಂತ ಕಡಿಮೆ ನಿರ್ವಹಣೆ ಬೇಕಾದಂಥ ಇವು ಹದಿನೈದು ವರ್ಷಗಳವರೆಗೆ ಬದುಕಿರಬಲ್ಲವು. ಸ್ನೇಹಿತರೆ, ಇದು ಹರ್ಮಿಟ್ ಕ್ರ್ಯಾಬ್ ಎಂಬ ವಿಶಿಷ್ಟ ಜೀವಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.